Karnataka ರಾಜ್ಯದ ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರಕ್ಕೆ ಕಾಕ ಹೊಂಟಾನ. ಕಾಗವಾಡ ಮತಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಕಾರ್ಯಕ್ರಮಗಳದಾವ, ಅಲ್ಲಿ ಇರುವಂಥ ಒಬ್ಬ ಅದ್ಭುತ ಶಾಸಕ ಮಾಜಿ ಸಚಿವನ ಸ್ಟೋರಿ ತೊಗೊಂಬಂದೇನೆ. ಯಾರನ್ನೋದು ಗೊತ್ತಾಗಿರ್ಬೇಕಲ್ಲ. ಇಡೀ ಕಾಗವಾಡ ಮತದಾರ ಕ್ಷೇತ್ರದವರು ಇದನ್ನು ಬಹಳ ಗಮನ ಹರಿಸಿ ಕೇಳ್ರಿ. ಇವತ್ತು ಇಂಥ ವ್ಯಕ್ತಿ ನಿಮಗೆ ಸಿಗಂಗಿಲ್ಲ, ಯಾವುದೇ ಅಪೇಕ್ಷೆ ಇಲ್ಲ, ಯಾರ ಹತ್ರ ಕೈ ಒಡ್ಡುವ ವ್ಯಕ್ತಿ ಅಲ್ಲ, ಹೃದಯವಂತ ವ್ಯಕ್ತಿ. ಕಾಗವಾಡ ಪುಣ್ಯವಂತ ಮತದಾರ ಕ್ಷೇತ್ರಕ್ಕೆ ನಿಮಗೆ ಇಂಥ ಒಂದು ರತ್ನದ ದೀಪ ಸಿಕ್ಕೈತೆ ಅಂದ್ರೆ ನಿಜಕ್ಕೂ ನಿಮ್ಮನ್ನು ಮೆಚ್ಚಲೇಬೇಕು. ಕಾಗವಾಡ ಮತದಾರ ಕ್ಷೇತ್ರ ಸುಖ ದುಃಖ ವಿಚಾರ ಮಾಡಲಕ್ಕ ಪ್ರತಿಯೊಂದು ಮನೆ ಮಗನಾಗಿ ಕೆಲಸ ಮಾಡುತ್ತಿರುವಂಥ ಹಿರಿಯ ನಾಯಕ, ಉದ್ಯೋಗಪತಿ, ಕೃಷಿಕ, ರೈತರ ಹರಿಕಾರ, ಭರವಸೆಯ ಬೆಳಕಾಗಿ ನಾಯಕನಾಗಿ ಬೆಳೆಯುತ್ತಿರುವ ಶಾಸಕನಾಗಿ, ಮಂತ್ರಿಯಾಗಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕಾಗವಾಡ ಜನರಿಗೆ ಕೊಟ್ಟಂಥ ಇಂಥ ವ್ಯಕ್ತಿನ ಮರಿತೀರಿ ಕಾಗವಾಡ ಮತದಾರ ಕ್ಷೇತ್ರದವರ. ಬರುವ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಈಗಾಗಲೇ ನೀವು ಮನದಟ್ಟು ಮಾಡ್ಕೊಂಡಿಟ್ಟೇರಿ. ಈ ವ್ಯಕ್ತಿನ ಮತ್ತೆ ಬಹುಮತದಿಂದ ಆರಿಸಿ ಕಳಿಸ್ತೇವೆ, ನಮ್ಮ ಕ್ಷೇತ್ರ ಸುಧಾರಣೆ ಆಗತೈತಿ, ಕರ್ನಾಟಕದಾಗ ಕಾಗವಾಡ ನೋಡು ಹಂಗೆ ಮಾಡ್ತಾರ. ಈಗಾಗಲೇ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನ ತಂದಂಥ ಏಕೈಕ ಶಾಸಕ ಅಂದರೆ ಅವರೇ ಶ್ರೀಮಂತ ಪಾಟೀಲ್. ಹೆಸರು ನೋಡ್ರಿ ಹೆಂಗೈತಿ, ಶ್ರೀಮಂತ ಪಾಟೀಲ್. ದೇವರು ಶ್ರೀಮಂತ ಅಂತ ಹೆಸರು ಇಟ್ಟು ಬಿಟ್ಟ ನನ್ನ ಮೇಲೆ. ಹೃದಯದಿಂದಲೂ ಶ್ರೀಮಂತ, ಮನಸ್ಸಿನಿಂದಲೂ ಶ್ರೀಮಂತ, ಅಲ್ಲಿಯ ಜನರೂ ಶ್ರೀಮಂತರು, ಹೃದಯವಂತರು, ತ್ಯಾಗ ಬಲಿದಾನ ಮಾಡಿದಂಥ ರೈತರ ಕಣ್ಮಿನಿಯ ಹರಿಕಾರ. ಇಂಥ ಕಾಗವಾಡ ಮತದಾರ ಕ್ಷೇತ್ರಕ್ಕೆ ಇಂಥ ಶಾಸಕ ಸಿಕ್ಕಾನಂದ್ರ ನಿಜಕ್ಕೂ ಮೆಚ್ಚುವಂತಾದ್ರಿ. ಕಾಗವಾಡ ಮತಕ್ಷೇತ್ರದ ಶ್ರೀಮಂತ ಪಾಟೀಲ್ ಹೆಸರು ಹೇಳಿದ ತಕ್ಷಣ ಎಷ್ಟೋ ಯುವಕರು, ನಿರುದ್ಯೋಗಿ ಯುವಕರು ಸಹಿತ ನಮ್ಮ ಒಬ್ಬ ಕಣ್ಮಿನಿ ಕನಸಿನ ನೇತಾರ ನಮ್ಮ ಕನಸನ್ನು ನನಸು ಮಾಡ್ತಾನ, ಉದ್ಯೋಗಪತಿ ಅದಾನ, ಮೂರ್ನಾಲ್ಕು ಸಕ್ಕರೆ ಕಾರ್ಖಾನೆಗಳನ್ನ ಹೊಂದಿದಾನ, ಅನೇಕ ಜನರಿಗೆ ಉದ್ಯೋಗ ಕೊಟ್ಟಾನ. ಆ ಉದ್ಯೋಗದಿಂದ ಇವತ್ತು ನಮ್ಮ ಮನೆಯ ದೀಪ ಬೆಳಕಾಕತೈತಿ, ಒಲಿ ಹೊತ್ತಾಕತೈತಿ, ಮೈ ತುಂಬ ಹೊಟ್ಟೆ ತುಂಬ ಉಂಡು ನಾವು ಆರಾಮವಾಗಿ ಶಾಂತ ರೀತಿಯಿಂದ ಅದೇವಿ ಅಂತಾರ ಕಾಗವಾಡ ಮತದಾರ ಕ್ಷೇತ್ರರು. ನಾವು ಕಾಗವಾಡ ಮತಕ್ಷೇತ್ರದ ಪಿನ್ ಟು ಪಿನ್ ಸಮೀಕ್ಷೆ ಮಾಡಿದಾಗ ಅನೇಕ ವಿಸ್ಮಯ ಮತ್ತು ವಿಚಿತ್ರ ಘಟನೆಗಳು ನಮಗೇನು ಕಂಡು ಬಂದು ಅಂದ್ರೆ, ಯಾವುದೇ ವ್ಯಕ್ತಿ ಇವತ್ತು ನೋಡ್ರಿ ಒಂದು ಸ್ವಲ್ಪ ಸಣ್ಣ ಕೆಲಸ ಮಾಡಿದರೂ ಸಹಿತ ಮಾಧ್ಯಮದ ಮೊರೆ ಹೋಗಿ ಪ್ರಚಾರ ಪಡ್ಕೋತಾನೆ. ಆದರೆ ಈ ವ್ಯಕ್ತಿ ಯಾವುದೇ ಪ್ರಚಾರ ಪ್ರಿಯ ಅಲ್ಲ. ಏನೋ ಕಾಯ ವಾಚ ಮನಸ್ಸಿನಿಂದ ಅನೇಕ ಕೋಟ್ಯಾಂತರ ಲಕ್ಷಾಂತರ ರೂಪಾಯಿ ಕೈಲಿ ದಾನ ಧರ್ಮ ಮಾಡಿದಂಥ ವ್ಯಕ್ತಿ ಪ್ರಚಾರ ಪ್ರಿಯ ಅಲ್ಲ. ತನ್ನದೇ ಆದಂಥ ಶ್ರೀಮಂತ ಪಾಟೀಲ್ ಫೌಂಡೇಶನ್ದಿಂದ ಆ ಸಂಸ್ಥೆಯ ವತಿಯಿಂದ ಅನೇಕರಿಗೆ, ಬಡಬಗ್ಗರಿಗೆ ಶಿಕ್ಷಣಕ್ಕಾಗಿ, ವೈದ್ಯಕೀಯ ಸೌಲಭ್ಯಕ್ಕಾಗಿ ದಾನ ಧರ್ಮ ಮಾಡಿದಂಥ ಏಕೈಕ ವ್ಯಕ್ತಿ ಅಂದರೆ ಶ್ರೀಮಂತ ಪಾಟೀಲ್. ಕಾಗವಾಡ ಮತದಾರ ಕ್ಷೇತ್ರ ಬಹಳಷ್ಟು ಕೂಲಂಕುಷವಾಗಿ ಕೇಳ್ರಿ, ಈ ವ್ಯಕ್ತಿಯ ಸ್ಟೋರಿ ಹೇಳ್ತೀನಿ. ಯಾಕಂದರೆ ಬರುವ ಇಪ್ಪತ್ತ್ಮೂರಾಗ ಮತ್ತೆ ಇದು ದೀಪ ವಿಧಾನಸೌಧದಾಗ ಬೆಳಗುದು ಅನ್ನೋದು ನೀವು ಮನದಟ್ಟ ಮಾಡಿ ಈಗಾಗಲೇ ಖಾತ್ರಿ ಮಾಡೇರಿ, ವಚನ ಸಹಿತ ಕೊಟ್ಟೇರಿ. ಈ ವ್ಯಕ್ತಿ ಎಷ್ಟೋ ಜನರು ಇವ್ರ ಮನೆಗೆ ಹೋದ್ರೆ ಎಷ್ಟು ಸೌಜನ್ಯದಿಂದ ಕರೀತಾರೆ ಗೊತ್ತೈತೇನ್ರಿ? ಇವ್ರ ಗನ್ಮ್ಯಾನ್ಗಳು ನೋಡ್ರಿ, ಇವ್ರ ಆಪ್ತ ಕಾರ್ಯದರ್ಶಿಗಳು ನೋಡ್ರಿ, ಇವ್ರ ಬೆಂಬಲಿಗರು ನೋಡ್ರಿ. ಇವರ ಬೆಂಬಲಿಗರು ಯಾವುದೇ ಒಂದು ನಯಾಪೇಕ್ಷೆ ಅಪೇಕ್ಷೆ ಇಲ್ಲದವರು ಮಹಾಪೂರದಂತೆ ಶ್ರೀಮಂತ ಪಾಟೀಲ್ ಮತ್ತು ಅವರ ಮಕ್ಕಳ ಜೊತೆ ಬೆರೆತಿದ್ದು ಇವತ್ತು ಮತ್ತೆ ಅವರನ್ನು ಶಾಸಕನಾಗಿ ಮಾಡಲಿಕ್ಕೆ ಭಗೀರಥ ಪ್ರಯತ್ನ ಮಾಡಾಕತ್ತಾರ ಅಂದಮೇಲೆ ಇನ್ನು ಶಾಸಕ ಆಗೋದು ಗ್ಯಾರಂಟಿ ಅಲ್ರಿ ಕಾಗವಾಡ ಮತದಾರ ಕ್ಷೇತ್ರದವ್ರೆ. ಸುಪುತ್ರ ನೋಡ್ರಿ, ಯೋಗೇಶ್ ಪಾಟೀಲ್ ಉದ್ಯೋಗಪತಿ, ಸುಶಾಂತ್ ಪಾಟೀಲ್ ಕೈಗಾರಿಕಾ ಮತ್ತು ಉದ್ಯೋಗಕ ಕೃಷಿ, ಶ್ರೀನಿವಾಸ ಪಾಟೀಲ್ ಹೆಸರು ಕೇಳಿದ ತಕ್ಷಣ ಶ್ರೀಮಂತ ಪಾಟೀಲ್ ಅವರ ಚಿರಂಜೀವಿ ಅರ್ಧ ಇಲೆಕ್ಷನ್ ಈ ವ್ಯಕ್ತಿ ಹುಡುಗನ ಮಾಡ್ತಾನ್ರಿ ಯುವಕ. ಈ ಯುವಕ ಅನೇಕ ಸಂಘ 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 ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಹೊಂದ್ಯಾನ. ಅನೇಕ ಧರ್ಮದವರ ಜೊತೆ ಯಾವುದೇ ಜಾತಿ ವಿಜಾತಿ ಎನ್ನದೆ ಹಿಂದೂ ಮುಸ್ಲಿಂ ಭಾವ್ಯಕ್ಯತೆಯ ಸಂಕೇತನಾಗಿ ಎಷ್ಟೋ ಮುಸಲ್ಮಾನರು ಸಹಿತ ಬಂದು ಇದೇ ಶ್ರೀಮಂತ ಪಾಟೀಲರನ್ನು ಪಕ್ಷ ಭೇದ ಮರೆತು ವ್ಯಕ್ತಿ ನೋಡಿ ಮತ ಹಾಕ್ತಾರ. ಇವತ್ತು ವಿಧಾನಸಭೆದಾಗ ಮತ್ತೆ ಕಹಳೆ ಊದು ಸಲುವಾಗಿ ಇವತ್ತು ಮತ್ತೆ ಶ್ರೀಮಂತ ಪಾಟೀಲ್ ವಿಧಾನಸಭೆ ಪ್ರವೇಶ ಮಾಡುವುದು ಖಚಿತಂತಾರ ಮುಸಲ್ಮಾನ ಬಾಂಧವರು. ಅನೇಕ ಜೈನ ಧರ್ಮದವರು ಅದಾರ, ಅನೇಕ ಕುರುಬರು ಅದಾರ, ಅನೇಕ ಲಿಂಗಾಯತ ಮತ್ತು ಪಂಚಮಶಾಲಿ ಅವರು ಅದಾರ, ಅನೇಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರದಾರ, ಇನ್ನಿತರರ ಅನೇಕ ಜಾತಿಯವರದಾರ. ಒಂದು ಲಕ್ಷ ಎಂಬತ್ತು ಸಾವಿರ ಮತದಾರ ಅದರಿ. ಅದರಲ್ಲಿ ಜಾತಿವಾರ ಲೆಕ್ಕ ಲಿಂಗಾಯತರು ನಲವತ್ತು ಸಾವಿರ, ಮರಾಠ ಇಪ್ಪತ್ತೇಳು ಸಾವಿರ, ಜೈನ್ ಇಪ್ಪತ್ತೈದು ಸಾವಿರ, ಕುರುಬರು ಇಪ್ಪತ್ತ್ಮೂರು ಸಾವಿರ, ಮುಸ್ಲಿಮರು ಹದಿನೆಂಟು ಸಾವಿರ, ಎಸ್ ಸಿ ಎಸ್ ಟಿ ಇಪ್ಪತ್ತು ಸಾವಿರ, ಅದರ್ಸ್ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ. ಈ ಮತಗಳ ಕ್ರೋಢೀಕರಣದಿಂದ ಶ್ರೀಮಂತ ಪಾಟೀಲ್ ಹೆಂಗೆ ಮನಸ್ಸು ಗೆದ್ದಾರ ಅನ್ನೋದ ಒಂದು ಸಂಕ್ಷಿಪ್ತ ಉದಾಹರಣೆ ಹೇಳ್ತಾನೆ ಕೇಳ್ರಿ. ಹದಿನಾಲ್ಕು ನೂರ ಏಳು ಕೋಟಿ ರೂಪಾಯಿ ವೆಚ್ಚದ ಎಪ್ಪತ್ತು ಸಾವಿರ ಎಕರೆ ನೀರಾವರಿಯನ್ನು ಮಾಡುವ ಬಹುದೊಡ್ಡ ಯೋಜನೆ ಬಸವೇಶ್ವರ ಏತ ನೀರಾವರಿ. ಬರಡು ಭೂಮಿಗೆ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಲು ಸುಮಾರು ಎರಡು ನೂರ ಮೂವತ್ತು ಕೋಟಿ ವೆಚ್ಚದ ಇಪ್ಪತ್ತ್ಮೂರು ಕೆರೆ ತುಂಬುವ ಯೋಜನೆ. ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಎರಡು ನೂರ ನಲವತ್ತಕ್ಕಿಂತ ಹೆಚ್ಚು ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ. ಈ ಶ್ರೀಮಂತ ಪಾಟೀಲ್ ಅವರದ ಒಂದು ವೈಶಿಷ್ಟ್ಯ ಅಂದ್ರೆ ಶಿಕ್ಷಣ ಮತ್ತು ರೈತರ ಹೊಲಗಳಿಗೆ ನೀರು ಉಣಿಸುವ ಕಾಯಕದ ಕೆಲಸ ಮಾಡುವಂಥ ನೇಗಿಲ ಯೋಗಿ ಅಂದ್ರೆ ಶ್ರೀಮಂತ ಪಾಟೀಲ್.
ಹದಿನೇಳು ಲಕ್ಷ ರೂಪಾಯಿ ವೆಚ್ಚದ ಸುಮಾರು ಎಂಬತ್ತು ಅಂಗನವಾಡಿ ಕೇಂದ್ರ ಲೋಕೋಪಯೋಗಿ ಮತ್ತು ಜಿಲ್ಲಾ ಪಂಚಾಯತ್ ಲ್ಯಾಂಡ್ ಆರ್ಮಿ ಇಲಾಖೆಯ ವತಿಯಿಂದ P M G S Y ಸಡಕ ಯೋಜನೆಯಿಂದ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದ ಅಲ್ಪಸಂಖ್ಯಾತ ಮೊರಾರ್ಜಿ ದೇಸಾಯಿ ಶಾಲೆ, ಮಕ್ಕಳಿಗೆ ವಸತಿ ಶಾಲೆಗಳನ್ನು ಮಾಡಿದಂಥ ಧೀಮಂತ ವ್ಯಕ್ತಿ ಶ್ರೀಮಂತ್ ಪಾಟೀಲ್. ಸುಮಾರು ಅರವತ್ತು ಕೋಟಿ ರೂಪಾಯಿ ವೆಚ್ಚದ ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ಶಾಲೆ ಅವರ ಸ್ವಂತ ಕಾರ್ಖಾನೆಯ ವತಿಯಿಂದ ಸುಮಾರು ಹತ್ತು ಸಾವಿರ ಎಕರೆ ಜಮೀನಿಗೆ ನೀರಾವರಿ ವ್ಯವಸ್ಥೆ, ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ನದಿಯಿಂದ ಬರಡು ಭೂಮಿಯವರೆಗೆ ಪೈಪ್ಲೈನ್ ವ್ಯವಸ್ಥೆ ಮಾಡಿದಂಥ ಏಕೈಕ ಶಾಸಕ ಅಂದರೆ ಶ್ರೀಮಂತ ಪಾಟೀಲ್. ಕಾಗವಾಡ ಮತದಾರರ ಮತ್ತೊಂದು ಸ್ವಲ್ಪ ವಿಷಯ ಹೇಳ್ತಾನೆ ಕೇಳ್ರಿ. ಕಾಕಾ ಭಾಳ ಖಾರವಾಗಿ ಹೇಳ್ತಾನೆ, ಕಾಕಾ ಭಾಳ ಪೆನ್ ಟು ಪೆನ್ ಸತ್ಯ ಹೇಳ್ತಾನೆ ಅನ್ನೋದು ನಿಮಗೆ ಭಾಳ ಮನದಟ್ಟನಾಗೈತಿ. ಇಂಥ ಒಂದು ಹದಿನೆಂಟು ಕ್ಷೇತ್ರದ ಅದ್ಭುತ ವ್ಯಕ್ತಿ, ನೀರಿನ ಹರಿಕಾರ ಇವತ್ತು ಕಾಗವಾಡದಾಗ ನೀರದಿಂದ ಕಾಗವಾಡ ತೇಲಾಕತೈತಿ. ರೈತರಿಗೆ ಎಷ್ಟು ಅನುಕೂಲ ಮಾಡಿದಂಥ ವ್ಯಕ್ತಿ. ಕಾಗವಾಡ ತಾಲೂಕಿಗೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದ ಮಿನಿ ವಿಧಾನಸೌಧ ಮಂಜೂರಾತಿ, ಕಾಗವಾಡ ಪಟ್ಟಣದ ನೂತನ ಪೊಲೀಸ್ ಠಾಣೆಗೆ ನಾಲ್ಕೂವರೆ ಕೋಟಿ ರೂಪಾಯಿ, ಐನಾಪುರ ಪಟ್ಟಣದಲ್ಲಿ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದ ತಾಲೂಕು ಕ್ರೀಡಾಂಗಣ ಮೊದಲನೇ ಹಂತವಾಗಿ ಎರಡು ಕೋಟಿ ರೂಪಾಯಿ ಮಂಜೂರಾತಿ, ಕಾಗವಾಡ ತಾಲೂಕಿಗೆ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದ ಅಗ್ನಿಶಾಮಕ ಇಲಾಖೆ ಅಂದಾಜು ಸುಮಾರು ಎರಡು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕಾಗವಾಡ ಮತಕ್ಷೇತ್ರಕ್ಕೆ ತಂದ ಅದ್ಭುತ ನಾಯಕ ಅಂದರೆ ಶ್ರೀಮಂತ ಪಾಟೀಲ್. ಬಸವೇಶ್ವರ್ ಯಾತ ನೀರಾವರಿ ಹದಿನಾಲ್ಕು ನೂರು ಕೋಟಿ, ಇಪ್ಪತ್ತ್ಮೂರು ಕೆರೆ ತುಂಬಿಸುವ ಯೋಜನೆ ಎರಡು ನೂರ ಮೂವತ್ತು ಕೋಟಿ, ಒಂದು ನೂರ ಅರವತ್ತೆಂಟು ನಬಾರ್ಡ್ ಯೋಜನೆ ಶಾಲಾ ಕೊಠಡಿ ನಿರ್ಮಾಣ, ಬೇರೆ ಬೇರೆ ಯೋಜನೆಯಡಿಯಲ್ಲಿ ಶಾಲಾ ಕೊಠಡಿ ನಿರ್ಮಾಣ ಸುಮಾರು ಐವತ್ತು ಶಾಲಾ ಕೊಠಡಿ. ಐನಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಮದಬಾವಿ ಆರೋಗ್ಯ ಕೇಂದ್ರ, ಅನಂತಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಂಬ್ಯುಲೆನ್ಸ್ ವಿತರಿಸಲಾಗಿದೆ. ಹೊಸ ಸುಸಜ್ಜಿತ ಅಂಗನವಾಡಿ ನಿರ್ಮಾಣ ಇಪ್ಪತ್ತೊಂದು. ಕಾಗವಾಡ ವಿಧಾನಸಭಾ ಮತಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸನ್ಮಾನ್ಯ ಶಾಸಕರು ಹೊಸ ಅರವತ್ತು ಅಂಗನವಾಡಿ ಮಂಜೂರು ಮಾಡಿರುತ್ತಾರೆ. ಕಾಗವಾಡ ಮತಕ್ಷೇತ್ರದ ಗ್ರಾಮೀಣ ಹಾಗೂ ತೋಟದ ರಸ್ತೆಗೆ ಹೆಚ್ಚಿನ ಒತ್ತು ಕೊಟ್ಟು ಶಾಸಕರು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಸುಮಾರು ಒಂದೂರ ಐವತ್ತು ಕೋಟಿ ರೂಪಾಯಿ ಫಂಡನ್ನು ತಂದಿರುತ್ತಾರೆ. ಅದೇ ತರಹ ಲೋಕೋಪಯೋಗಿ ಇಲಾಖೆಯಿಂದ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ರಸ್ತೆ ಕಾಮಗಾರಿ, ವಿವಿಧ ಮೂಲಭೂತ ಸೌಲಭ್ಯ ಸೌಕರ್ಯಕ್ಕಾಗಿ ಶಾಸಕರು ಅನೇಕ ಅನುದಾನ ತಂದಾರ. ಕಾಗವಾಡ ಮತಕ್ಷೇತ್ರದ ಸರ್ಕಾರಿ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ, ಅಲ್ಪಸಂಖ್ಯಾತ ಜೈನ ಮತ್ತು ಮುಸ್ಲಿಂ ವಸತಿ ಹಾಗೂ ಮಸೀದಿಗಳಿಗೆ ಶುದ್ಧ ನೀರಿನ ಘಟಕ ಕೊಟ್ಟಿರ್ತಾರೆ. ಕಾಗವಾಡ ಮತಕ್ಷೇತ್ರದ ಸರ್ಕಾರಿ ಶಾಲೆಗಳಿಗೆ ಶಾಸಕರು ತಮ್ಮ ಎಮ್ ಎಲ್ ಎ ಫಂಡ್ದಿಂದ ಸ್ಮಾರ್ಟ್ ಕ್ಲಾಸ್ ನಿರ್ಮಾಣಕ್ಕಾಗಿ ಅನುದಾನ ಕೊಟ್ಟಿದ್ದಾರೆ. ಶಾಸಕರು ತಮ್ಮ ಸಂಕಲ್ಪದಿಂದ ಶೈಕ್ಷಣಿಕ, ಆರೋಗ್ಯ ಎಲ್ಲ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮ ಸಾಕ್ತಾರ. ಕಾಗವಾಡ ಮತಕ್ಷೇತ್ರಕ್ಕೆ ಸನ್ಮಾನ್ಯ ಶ್ರೀಮಂತ ಬಾಳಾ ಸಾಹೇಬ್ ಪಾಟೀಲರು ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಾಗಿದ್ದಾಗ ಕ್ಷೇತ್ರದ ತುಂಬ ಅಲ್ಪಸಂಖ್ಯಾತರಿಗೆ ಬಸದಿ ಹಾಗೂ ಮಸೀದಿ ನಿರ್ಮಾಣಕ್ಕೆ ಹೆಚ್ಚುವರಿ ಒತ್ತು ನೀಡಿ ಪ್ರತಿ ಊರಿಗೆ ಸುಮಾರು ಒಂದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿರುತ್ತಾರೆ. ಕಾಗವಾಡ ಕ್ಷೇತ್ರದ ಎಲ್ಲ ಸಮುದಾಯಕ್ಕೆ ಸಮುದಾಯ ಭವನ, ಕಾಗವಾಡ ವಿಧಾನಸಭಾ ಮಿನಿ ವಿಧಾನ ಕ್ಷೇತ್ರಕ್ಕೆ ಹತ್ತು ಕೋಟಿ ರೂಪಾಯಿ, ಕಾಗವಾಡ ಮತಕ್ಷೇತ್ರಕ್ಕೆ ಹೊಸದಾಗಿ ಅಗ್ನಿಶಾಮಕ ಠಾಣೆ ಮಂಜೂರು, ಕಾಗವಾಡ ಮತಕ್ಷೇತ್ರದ ಜಿಲ್ಲಾ ಕ್ರೀಡಾಂಗಣಕ್ಕಾಗಿ ಎರಡು ಕೋಟಿ ರೂಪಾಯಿ, ಹೂ ಸಮಯದಲ್ಲಿ ಕೋವಿಡ್ ಸಮಯದಲ್ಲಿ ಮೂರು ವೆಂಟಿಲೇಟರ್ ಹಾಗೂ ಪ್ರತಿಯೊಬ್ಬರಿಗೆ ಮಾಸ್ಕ್, ಸ್ಯಾನಿಟೈಸರ್ ವ್ಯವಸ್ಥೆ ಮಾಡಿರುತ್ತಾರೆ. ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಪ್ರವಾಹ ಸಮಯದಲ್ಲಿ ಕ್ಷೇತ್ರದ ಜನರಿಗೆ ಹಾಗೂ ಕಾಳಜಿ ಕೇಂದ್ರಕ್ಕೆ ಬೇಕಾಗಿರುವ ಖಾದ್ಯ ಪದಾರ್ಥಗಳು ವಿತರಿಸಿದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ ಸಾಮೂಹಿಕ ಏತ ನೀರಾವರಿ ಯೋಜನೆ, ಕ್ಷೇತ್ರದ ಮಹಿಳೆಯರಿಗೆ ಉದ್ಯೋಗ ಹಾಗೂ ಸ್ವಸಹಾಯ ಗುಂಪುಗಳಿಗೆ ಏಳು ಕೋಟಿ ಮೂವತ್ತು ಗುಂಪುಗಳಿಗೆ ಹಣವನ್ನು ವಿತರಿಸುತ್ತಾರೆ. ಇಂಥ ಕಾಗವಾಡ ಮತಕ್ಷೇತ್ರದ ಶ್ರೀಮಂತ ಪಾಟೀಲ್ ಅಂತ ಜಾತಿ ವಿಜಾತಿ ನೋಡಲ್ದ ಎಷ್ಟು ಹೃದಯವಂತ ಶಾಸಕರಿ ಕಾಗವಾಡ ಮತ ಕ್ಷೇತ್ರಕ್ಕೆ ಸಿಕ್ಕಾನಂದ್ರೆ ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಭಾರೀ ಬಹುಮತದಿಂದ ಆರಿಸಿ ಇನ್ನು ನೀವು ವಿಧಾನಸಭಾ ಪ್ರವೇಶ ಮಾಡಿಸ್ತೀರಿ, ಮತ್ತೆ ಮಂತ್ರಿಯಾಗಿ ಕಾಗವಾಡ ಕ್ಷೇತ್ರಕ್ಕೆ ಕರ್ನಾಟಕ ರಾಜ್ಯ ಕಾಗವಾಡ ನೋಡ್ಬೇಕನ್ನೋದು ಕನಸು ಭಾಳ ಐತಿ. ದೇವರು ಇವ್ರಿಗೆ ಭಾಳ ಐಷಾರಾಮಿ ಕೊಟ್ಟಾನ್ರಿ, ಸಾಕಷ್ಟು ಸಂಪತ್ತು ಕೊಟ್ಟಾನೆ, ದೇವರ ಸಂಪತ್ತು ಕೊಟ್ಟು ಮರ್ತಾನೆ. ಆದ್ರೆ ಮೂರು ರತ್ನದಂಥ ಮಕ್ಕಳ ಕೊಟ್ಟಾನೆ, ಮೂರು ರತ್ನದ ದೀಪದಂಥ ಸೊಸೆಯರನ್ನ ಕೊಟ್ಟಾನ. ಎಲ್ಲರೂ ಸೌಜನ್ಯದಿಂದ ಕರೆದ ಮಾತಾಡಿಸ್ತಾರ, ಬಂದವರಿಗೆ ಉಪಹಾರ ಊಟದ ವ್ಯವಸ್ಥೆ ಮಾಡ್ತಾರ, ಕಾಯಕದ ಕೆಲಸ ಅನ್ನ ದಾಸೋಹದ ಕೆಲಸ ಮಾಡ್ತಾರಂದ್ರೆ ಶ್ರೀಮಂತ ಪಾಟೀಲ್ ಅವರು ಎಂಥ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕ್ರಿ ಆ ಜನತೆಗೆ. ಇಂಥ ಜನತೆ, ಇಂಥ ನಾಯಕ ನಿಮಗೆ ಸಿಕ್ಕಾನಂದ್ರೆ ನಿಜಕ್ಕೂ ನೀವು ಪುಣ್ಯವಂತರು. ಇಂಥ ಒಂದು ಸಾಮಾಜಿಕ ಚಟುವಟಿಕೆ ಮುಖಾಂತರ ಯಾವುದೇ ಜಾತಿ ಭೇದವಿಲ್ಲದೆ ಸರ್ವ ಜಾತಿಯವರನ್ನು ಒಂದೇ ವೇದಿಕೆ ಮೇಲೆ ಕರೆದುಕೊಂಡು ಹೋಗಂಥ ಸಮಾನತೆಯ ಸಾಕಾರ ಮೂರ್ತಿ, ಶಕ್ತಿವಂತದ ಪ್ರಜ್ವಲ ದೀಪ ಬೆಳಗಾಕತೈತಿ ಕಾಗವಾಡದಾಗ. ಪ್ರತಿ ಕಾಗವಾಡ ಮನೆ ಮನೆಯವ್ರು ಈ ವಿಡಿಯೋ ನೋಡಬೇಕು. ವಿಡಿಯೋ ನೋಡಿದ ತಕ್ಷಣ ಸರ್ವಾಂಗಿನ ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನ ತಂದಂಥ ಏಕೈಕ ಶಾಸಕ ಅಂದ್ರೆ ಶ್ರೀಮಂತ ಪಾಟೀಲ್. ಯಾರ ಜೊತೆ ದ್ವೇಷ ರಾಜಕಾರಣ ಇಲ್ರಿ, ಯಾರಿಗೆ ಸರದು ಕೂಡು ಅನ್ನುವಂಥ ವ್ಯಕ್ತಿ ಇಲ್ಲ. ಬಂದವರಿಗೆ ಎಲ್ಲರ ಜೊತೆ ಉಪಹಾರ ಮತ್ತು ಊಟ ಮಾಡುವಂಥ ವ್ಯಕ್ತಿ, ಸಾದಾ ಸರಳ ವ್ಯಕ್ತಿ, ಸರಳವಾಗಿ ಫೋನ್ ಮಾಡಿದರ ತಕ್ಷಣ ಸ್ಪಂದಿಸುವಂಥ ವ್ಯಕ್ತಿ. ಅದರಂತೆಯೇ ಅವರ ಮಕ್ಕಳ ಪರಿಪಾಲನೆಯೂ ಹಂಗೈತಿ. ಆ ಮಕ್ಕಳೇ ಇವತ್ತು ಕಾಗವಾಡ ಮತಕ್ಷೇತ್ರಕ್ಕೆ ಒಂದು ಶಕ್ತಿ. ಎಂತಿಂಥ ದೃಶ್ಯಗಳನ್ನ ಹಾಕಾಕತ್ತ ನೋಡ್ರಿ. ಇದೇ ಕರ್ಲಟ್ಟಿ ಆಜೂರ್ ಕೆರೆ ಬ್ರಿಟಿಷರ ಕಾಲದಿದ್ದದ್ದು ಪುನರುಜ್ಜೀವನ ಮಾಡಿದಂಥ ಇದೊಂದು ಇತಿಹಾಸ ಸ್ವಂತ ಖರ್ಚಿನಿಂದ.
ಯಾರೋ ಕ್ಷೇತ್ರದಲ್ಲಿ ನಿಧನರಾದ್ರೆ ಎಷ್ಟೋ ದಿವಸ ತನಕ ಸಿಹಿ ಪದಾರ್ಥ ಮಾಡೋದಿಲ್ರಿ. ಅದೊಂದು ನಮ್ಮ ಉತ್ತರ ಕರ್ನಾಟಕದ ಪದ್ಧತಿ ಐತ್ರಿ. ಯಾರೋ ಮನ್ಯಾಗ ನಿಧನರಾದ್ರೆ ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಒಂದು ನಾಲ್ಕೈದು ದಿನ ತನಕ ಸಿಹಿ ತಿನ್ನಂಗಿಲ್ಲ, ಯಾಕಂದ್ರೆ ದುಃಖದಾಗಿರ್ತಾರೆ. ಆವಾಗ ಶ್ರೀಮಂತ ಪಾಟೀಲ್ ಒಂದು ಯೋಜನೆ ಏನು ಮಾಡ್ತಾರೆ ಗೊತ್ತೈತೇನ್ರಿ? ಸ್ವಂತ ಖರ್ಚಿನಿಂದ ಒಂದು ವಾರದ ನಂತರ ಅವ್ರ ಮನೆಗೆ ಸಿಹಿ ಪದಾರ್ಥಗಳನ್ನ ಹಂಚ್ತಾರೆ. ಯಾರು ಹಂಚ್ತಾರ್ರಿ ಇಂಥ ಅದ್ಭುತ ಶಾಸಕ ಕರ್ನಾಟಕದಾಗ ನೋಡಿದಿರಿ ನೀವು? ಅವರ ಜೊತೆ ಸಮನ್ವಯದಿಂದ ಅವರ ದುಃಖದಲ್ಲಿ ಭಾಗಿಯಾಗಿ ನಾನು ಅದೇನೆ ನಿಮ್ಮ ದುಃಖದಲ್ಲಿ ಅಂತ ಹೇಳ್ತಾನ ಶ್ರೀಮಂತ ಪಾಟೀಲ್. ಅರವತ್ತೆಂಟು ವಯಸ್ಸಿನ ಹಿರಿಯ ಶಾಸಕ, ಇನ್ನೂ ನವ ಯುವಕನಂತೆ ಕಂಗೊಳಿಸಿ ಎಲ್ಲರ ಜೊತೆ ಸಮತೆ, ಸಮಾನತೆ, ಸಮಭಾವದಿಂದ ಇವತ್ತು ತಿರುಗುತ್ತಾರಂದ್ರೆ ಕಾಗವಾಡ ಮತಕ್ಷೇತ್ರದವ್ರು ನಿಜಕ್ಕೂ ಪುಣ್ಯವಂತರಲ್ರಿ. ಕ್ರೀಡೆ ಇರಲಿ, ಮನರಂಜನೆ ಇರಲಿ, ಯಾವುದೇ ಕೃಷಿಕ ಕೆಲಸ ಇರಲಿ, ಶಿಕ್ಷಣ ಇರಲಿ, ಆರೋಗ್ಯ ಇರಲಿ, ಎಲ್ಲದಕ್ಕೂ ಶ್ರೀಮಂತ ಪಾಟೀಲ್ ಫೌಂಡೇಶನ್ ಚಾರಿಟಿ ದಾನ ಧರ್ಮದ ಸಹಾಯ ಸಹಕಾರ, ಕುಡಿಯುವ ನೀರಿನ ವ್ಯವಸ್ಥೆ, ಮುಸ್ಲಿಂ ಜೈನ ಲಿಂಗಾಯತ್ ಯಾವುದೇ ಜಾತಿ ಧರ್ಮವಿಲ್ಲದೆ ಎಲ್ಲರಿಗೂ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದಂಥ ಈ ಶ್ರೀಮಂತ ಪಾಟೀಲನ ಮರ್ಯಾಕೆ ಸಾಧ್ಯ ರೀ? ಕಾಗವಾಡ ಮತದಾರರೇ, ಮಂತ್ರಿ ಇದ್ದಾಗೂ ಅದೇ ಪರಿಸ್ಥಿತಿ, ಶಾಸಕಿದ್ದಾಗೂ ಅದೇ ಪರಿಸ್ಥಿತಿ. ಮತ ಕೇಳುವಾಗ ಸಹಿತ ಎಷ್ಟು ಸೌಜನ್ಯದಿಂದ ಇವತ್ತು ಈ ಸಾರಿ ಶ್ರೀಮಂತ ಪಾಟೀಲ್ರ ನೀವೇನು ತಿರುಗಾಡಕ್ಕೆ ಹೋಗಬೇಡ್ರಿ, ನಿಮಗೆ ನಾವು ಮತ ಕಟ್ಟಿಟ್ಟು ಬುತ್ತಿ ಅಂತಾರ. ಅದೇ ಜನ, ಅದೇ ಕ್ಷೇತ್ರದ ಜನ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಂಥ ಒಬ್ಬ ಉದ್ಯೋಗಪತಿ ಶ್ರೀಮಂತ ಪಾಟೀಲ್ ಅಂಥ ದೀಪ ಒಂದು ಕಾಗವಾಡದಾಗ ಐತೆ ಅಂದ್ರೆ ಮರ್ಯಾಕೆ ಸಾಧ್ಯ ಇಲ್ಲ. ಅಲ್ಲಿ ಇಪ್ಪತ್ತೆರಡು ಗ್ರಾಮ ಪಂಚಾಯತ್, ಮೂರು ಪಟ್ಟಣ ಪಂಚಾಯತ್, ಒಂದು ಪುರಸಭೆ, ಎರಡು ನೂರ ಮೂವತ್ತು ಬೂತ್, ಆರು ಜಡ್ಪಿ, ಇವು ಎಲ್ಲವೂ ಸಹಿತ ಅವರ ವ್ಯಾಪ್ತಿದಾಗ ಬರ್ತಾವ. ಈ ಎಲ್ಲರೂ ಅವರ ಅಭಿಮಾನಿಗಳದಾರ, ಅವರ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಟಾರ. ಶ್ರೀಮಂತ ಪಾಟೀಲ್ ಅವ್ರ ಕಡೆ ಕೆಲಸ ತೊಗೊಂಡು ಹೋದ್ರೆ ಕೆಲಸ ಆಕೈತೆ ಅಂತಾರೆ. ಅವ್ರ ಗನ್ಮ್ಯಾನ್ಗಳು ಮತ್ತು ಅವರ ಆಪ್ತ ಕಾರ್ಯದರ್ಶಿ, ಅವ್ರ ಫಾಲೋವರ್ಸ್ ಕೆಲವ್ರದಾರ್ರಿ. ಅವರಂತೂ ಶ್ರೀಮಂತ ಪಾಟೀಲ್ರಂಥ ಶಾಸಕ ನಮ್ಮ ಕ್ಷೇತ್ರದಾಗ ಇನ್ನು ಮುಂದೆ ಹುಟ್ಟಂಗಿಲ್ಲ, ಮುಂದೂ ಹುಟ್ಟಂಗಿಲ್ಲ, ಇವ್ರನ್ನ ನಾವು ಕಳ್ಕೊಳಂಗಿಲ್ಲ, ಇವ್ರನ್ನ ಕಳ್ಕೊಂಡ್ರು ಅಂದ್ರೆ ನಾವು ನತದ್ರಷ್ಟರು ಅಂತಾರ್ರಿ ಅವ್ರ ಅಭಿಮಾನಿಗಳು. ಎಂಥವ್ರು ಇರ್ಬೇಕ್ರಿ ಕಾಗವಾಡ ಮತಕ್ಷೇತ್ರದ ಜನತೆ? ಪ್ರತಿಯೊಂದು ಅನಂತಪುರ ಹಿಡ್ಕೊಂಡು ಎಲ್ಲ ಕ್ಷೇತ್ರದಾಗ ಅಡ್ಡಾಡಿ ನೋಡಿದರು ಶ್ರೀಮಂತ ಪಾಟೀಲ್, ಶ್ರೀಮಂತ ಪಾಟೀಲ್, ಶ್ರೀಮಂತ ಪಾಟೀಲ್ ಅಂತಾರೆ. ದೇವ್ರು ನೋಡ್ರಿ ಶ್ರೀಮಂತ ಅಂತ ಹೆಸರು ಕೊಟ್ಟಾನೆ. ಬಾಲ್ಯದಿಂದಲೂ ಹುಟ್ಟದಿಂದಲೂ ಶ್ರೀಮಂತ ವ್ಯಕ್ತಿ, ಯಾರ ಹತ್ತಿರ ಅಪೇಕ್ಷೆ ಪಡಲಾರ್ದಂಥ ವ್ಯಕ್ತಿ, ತನ್ನ ಜೇಬಿನಿಂದಲೇ ಲಕ್ಷಾಂತರ ಖರ್ಚು ಮಾಡುವಂಥ ವ್ಯಕ್ತಿ. ಇಂಥ ಶ್ರೀಮಂತ ಪಾಟೀಲ್ನ ಕಾಗವಾಡದಾರ ಕಳ್ಕೊತೀರಿ. ಇನ್ನೂ ಹೆಚ್ಚಿನ ಬಿಗಿಟಾನಿ ಕೊಡ್ತೀರಿ, ಇನ್ನೂ ಭಾರಿ ಬಹುಮತದ ಶಕ್ತಿ ಕೊಡ್ತೀರಿ. ಎಲ್ಲ ಧರ್ಮದವರು ಸಮಾನತೆ ವೇದಿಕೆ ಮೇಲೆ ಶ್ರೀಮಂತ್ ಪಾಟೀಲ್ ಅವರನ್ನು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ವಿಧಾನಸಭಾ ಪ್ರವೇಶ ಮಾಡ್ತೀರಿ.
ಆ ಶಕ್ತಿ ನಿಮ್ಮಲ್ಲಿ ಐತಿ. ಜನಸಂಪರ್ಕ ಕಾರ್ಯಾಲಯ ಮಾಡ್ಯಾರ, ಗೊತ್ತೈತ್ರಿ? ಒಬ್ಬ ಶಾಸಕ ತನ್ನ ಮನೆ ಬಿಟ್ರೆ ಮತ್ತೆ ಎಲ್ಲಿ ಜನಸಂಪರ್ಕ ಕಾರ್ಯಾಲಯ ಮಾಡಂಗಿಲ್ಲ ರೀ. ಈಗೀಗ ಮಾಡಾಕತ್ತಾರ ಕೆಲವ್ರು. ಆದ್ರೆ ಈ ಶ್ರೀಮಂತ ಪಾಟೀಲ್ ಕಾಗವಾಡ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಐದು ಜನಸಂಪರ್ಕ ಕೇಂದ್ರ ಮಾಡ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬರು ದೂರ ದೂರದಿಂದ ನನ್ನ ಮನೆಗೆ ಬರಬಾರ್ದು, ನಾ ಅವ್ರನ್ನ ಹುಡುಕ್ಯಾಡ್ಕೋತ ಹೋಗ್ಬೇಕು. ಆ ತಾರೀಕಿಗೆ ನಾನು ಅಲ್ಲಿ ಬರ್ತೀನಿ, ನಿಮ್ಮ ಸಮಸ್ಯೆಗಳನ್ನು ಅಲ್ಲಿ ತೊಗೊಂಬರ್ರಿ, ಅಲ್ಲಿ ನಾ ಬರ್ತೀನಿ ಅಂತೇಳಿ ಆ ಜನಸಂಪರ್ಕ ಕಾರ್ಯಾಲಯದಾಗ ಏನು ಮಾಡ್ತಾರೆ ಗೊತ್ತೈತೇನ್ರಿ? ಶಾಸಕರು ಬಂದು ಹೋದ ಮೇಲೆ ಅಲ್ಲಿ ಏನು ಮತ್ತೆ ಕಾರ್ಯಚಟುವಟಿಕೆ ನಡೀತಾವೆ ಹೇಳ್ರಿ? ವೃದ್ಧಾಪ್ಯ ವೇತನ್, ಸ್ಕಾಲರ್ಶಿಪ್, ಇನ್ಕಮ್ ಕಾರ್ಡ್ ಸರ್ಟಿಫಿಕೇಟ್, ವಿಧವಾ ವೇತನ್, ಸರ್ಕಾರಿ ಪಹಣಿ ಪತ್ರಿಕೆ, ಯಾವುದೇ ನಿಮ್ಮ ಸರ್ಕಾರಿ ಕೆಲಸದ ವ್ಯವಸ್ಥೆಗಳು ಏನೋ ಇದ್ದರೂ ಸಹಿತ ಅಲ್ಲಿ ಆನ್ಲೈನ್ ಸೆಂಟರ್ಗಳನ್ನು ಉಚಿತವಾಗಿ ಮಾಡಿಕೊಡುವಂಥ ಐದು ಸಂಪರ್ಕ ಕ್ಷೇತ್ರಗಳನ್ನು ಸಂಪರ್ಕ ಕೇಂದ್ರಗಳನ್ನು ತಯಾರು ಮಾಡಿದಂಥ ಬೆಳಗಾವಿ ಜಿಲ್ಲೆಯ ಏಕೈಕ ಶಾಸಕ ಅಂದ್ರೆ ಶ್ರೀಮಂತ ಪಾಟೀಲ್. ಉಗಾರ್ದಾಗ ಒಂದು ಮಾಡ್ಯಾರ್ರಿ, ಕಾಗವಾಡದಾಗ ಒಂದು ಮಾಡ್ಯಾರ, ಐನಾಪುರದಾಗ ಮಾಡ್ಯಾರ, ಮದಬಾಯಾಗ ಮಾಡ್ಯಾರ, ಅನಂತಪುರದಾಗ ಮಾಡ್ಯಾರ್ರಿ. ಅಲ್ಲಿ ಎಲ್ಲವೂ ಉಚಿತ. ಅಲ್ಲಿ ಕಂಪ್ಯೂಟರ್ ಆಪ್ರೇಟರ್ಗಳನ್ನ ಇಟ್ಟಾರ್ರಿ, ಕೈಲಿ ದುಡ್ಡು ಕೊಡ್ತಾರೆ ಪಗಾರ. ನೋಡ್ರಿ, ಇಂಥ ಶಾಸಕರು ಅದಾರ. ನಾವು ಹುಡುಕ್ಯಾಡ್ಕೋತ ಹೋದಂಗೆ ಹೋದಂಗೆ ಒಬ್ಬೊಬ್ಬ ರತ್ನಂಥ ಶಾಸಕರದಾರ. ಅವ್ರು ಯಾವುದೇ ಪಕ್ಷದಾಗಿದ್ದರು ಅಲ್ಲಿ ಪಕ್ಷ ಕೌಂಟ್ ಇಲ್ರಿ, ವ್ಯಕ್ತಿ ಕೌಂಟ್ ಇದೆ ಅಂತ ನೋಡ್ರಿ. ಮುಸಲ್ಮಾನರು ಒಂದು ಹದಿನೆಂಟು ಇಪ್ಪತ್ತು ಸಾವಿರ ಮಂದಿ ಇದ್ರು ಶ್ರೀಮಂತ ಪಾಟೀಲ ನಮಗೆ ಬೇಕ್ರಿ, ಅವರ ನಮಗೆ ದೇವರ ಬೆಸ್ಟ್ ಮನುಷ್ಯ ಅಂತಾರೆ. ಕುರುಬರನ್ನ ಕೇಳ್ರೆ ಅವ್ರು ಅಂತಾರೆ, ಲಿಂಗಾಯತರನ್ನ ಕೇಳ್ರೆ ಶ್ರೀಮಂತ ಪಾಟೀಲ ತಾತ್ಯಾನ ಅಂತಾರೆ. ತಾತ್ಯ ಅಂದರೆ ಅತ್ಯುನ್ನತ ಪದವಿ, ಒಂದು ಹಿರಿಯರಿಗೆ ಒಂದು ಸಂಬೋಧನೆ ಮಾಡುವಂಥ ನಮ್ಮ ಸಂಸ್ಕೃತಿಯ ವರ್ಡ್ ಅಂದರೆ ತಾತ್ಯ, ತಾತ್ಯ, ತಾತ್ಯ. ತಾತ್ಯ ಅಂದರೆ ಒಂದು ಹಿರಿಯ ಮನುಷ್ಯ. ಆ ತಾತ್ಯಾಗ ಅಂದ ತಕ್ಷಣ ಎಷ್ಟು ಪ್ರೀತಿ ಉಕ್ಕಿ ಬರ್ತೈತಿ. ಅಂತ ಶ್ರೀಮಂತ ಪಾಟೀಲ್ ಗ್ರೌಂಡ್ ಸ್ಟೋರಿ ತೊಗೊಂಬಂದೇನಿ. ಸಂಪೂರ್ಣ ಕೆರೆಗಳು ಬ್ರಿಟಿಷರ ಕಾಲದಾಗ ಆಗಿದ್ದು ಅದನ್ನು ಸ್ವಂತ ಖರ್ಚಿನಾಗ ಮಾಡಿದ್ದ ನೀರಿನ ಹರಿಕಾರ, ಪ್ರತಿ ಹೊಲಗಳಿಗೆ ನೀರನ್ನು ಹಂಚಿದಂಥ ಪೈಪ್ಲೈನ್ಗಳನ್ನು ಸ್ವಂತ ಖರ್ಚಿನಿಂದ ಮಾಡಿಕೊಟ್ಟಂಥ ಇಂಥ ಶಾಸಕ ನೋಡಿರಿ ಎಲ್ಲಾದರೂ? ಆ ಶಾಸಕನ ಗ್ರೌಂಡ್ ಸ್ಟೋರಿ ಇನ್ನೂ ಹೇಳಬೇಕಾದ್ರೆ ಕನಿಷ್ಠ ನನಗೆ ಒಂದು ನಾಲ್ಕರಿಂದ ಐದು ವೀಡಿಯೋ ಬೇಕಾಕಾವ. ಆದ್ರೆ ಸಂಕ್ಷಿಪ್ತ ಹೇಳೀನಿ, ಸಂಪೂರ್ಣ ದೃಶ್ಯಗಳನ್ನ ಬಿಡಾಕತ್ತೀನಿ. ಅದರ ಜೊತೆ ಜೊತೆಗೆ ಅವರು ಮಾಡುತ್ತಿರುವ ಸಮಾಜ ಚಟುವಟಿಕೆ, ಅವರು ಜನಸ್ಪಂದನ ಕಾರ್ಯಕ್ರಮ, ಜನತಾ ದರ್ಶನ ಕಾರ್ಯಕ್ರಮ, ಸರಳವಾಗಿ ವಿರಳವಾಗಿ ಸಿಗುವ ಶಾಸಕ ಅಂದರೆ ಶ್ರೀಮಂತ ಪಾಟೀಲ್. ಸಂಪೂರ್ಣ ದೃಶ್ಯ ನೋಡ್ರಿ. ಹಾಗಾದ್ರೆ ಕಾಕ ನಂಬರ್ ಒನ್ ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಕಾಗವಾಡ ಮತದಾರ ಕ್ಷೇತ್ರದವರು, ಈ ಕಾಗವಾಡ ಮತಕ್ಷೇತ್ರದವರು ಶ್ರೀಮಂತ ಪಾಟೀಲ್ ಅಂತ ವ್ಯಕ್ತಿನ ನೀವು ಆಯ್ಕೆ ಮಾಡಿ ಮಂತ್ರಿ ಮಾಡಿದಿರಂದ್ರೆ ಇನ್ನೂ ದೊಡ್ಡ ಉನ್ನತ ಹುದ್ದೆ ತರುವಂಥ ಶಕ್ತಿ ಆ ದೇವರು ನಿಮ್ಮಲ್ಲಿ ಕೊಟ್ಟಾನ. ಆ ಹೋಟಿನ ಬಟನ ಶಕ್ತಿ, ಆ ಬಟನ ಒತ್ತಿದ ತಕ್ಷಣ ಶ್ರೀಮಂತ ಪಾಟೀಲ್ ಮತ್ತು ಅಭಿವೃದ್ಧಿ ಹರಿಕಾರ ವಿಧಾನಸೌಧ ಪ್ರವೇಶನ ಗ್ಯಾರಂಟಿನ ರೀ. ಮಾಡ್ತಿರ್ಲ ಕಾಗವಾಡ ಮತಕ್ಷೇತ್ರದವ್ರ. ಹಂಗಾರ ನಿಮಗೆ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ. ಮತ್ತೆ ಬೇರೆ ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
ಇವರು ನಮ್ಮ ತಂದೆಯವರ ಹಸ್ತದಿಂದ ಈ ಬಂದರ್ ತಯಾರಾಗಿತ್ತು, ಭಾಳ ದಿವಸ ಬಂದಿತ್ತು. ಆದ್ರೆ ಶ್ರೀಮಂತ ಅವ್ರು ಬಂದು ಈ ಭಾಗಕ್ಕೆಲ್ಲ ಇದನ್ನ ಮಾಡಿ ನೋಡಿ ಅದನ್ನ ರಿಪೇರಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಈ ಇದರಿಂದ ಆಜೂರು ರೈತರಿಗೆ ಭಾಳ ಅನುಕೂಲವಾಗಿದೆ ಮತ್ತು ಭೂಮಿಯ ಅಂತರ್ಜಲ ಇದರಿಂದ ಹೆಚ್ಚಾಗ್ತದೆ. ಅರ್ಧ ಊರು ಆಜೂರ ಇದ್ರ ಮೇಲೆ ಬದುಕ್ತದೆ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಕಾಗವಾಡ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಶ್ರೀಮಂತ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಹಿಂದೂ ತಳವಾರ್ ಸಮಾಜದವರಿಗೆ ಎಸ್ ಟಿ ಸರ್ಟಿಫಿಕೇಟವನ್ನು, ಕಾಸ್ಟ್ ಸರ್ಟಿಫಿಕೇಟವನ್ನು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾರು ಹೋಗಿದ್ರು ಗೊತ್ತಿಲ್ಲ, ಆದರೆ ತಾತೆಯವರು ಸ್ವತಃ ಬಂದು ಇಲ್ಲಿ ನಾಡ ಕಚೇರಿಯಲ್ಲಿ ಬಂದು ಅವರನ್ನ ಆ ಕಾಸ್ಟ್ ಸರ್ಟಿಫಿಕೇಟನ್ನು ತೆಗೆಸಿ ಇವತ್ತಿನ ದಿವಸ ಅವರಿಗೆ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗಲೂ ಇಡೀ ರಾಜ್ಯದಲ್ಲೇ ಒಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆ ಅನಿಸ್ತದ. ಅದ ಪ್ರಕಾರವಾಗಿ ಇಡೀ ಮತಕ್ಷೇತ್ರದಲ್ಲಿನ ಒಬ್ಬ ಶಾಸಕರ ಪ್ರತಿಯೊಂದು ಆಫೀಸಲ್ಲಿ, ಅವರ ಆಫೀಸಲ್ಲಿ ಆಗಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನರ ಒಂದು ಪಿ ಎಗಳನ್ನ ಇಟ್ಟ ಇಡೀ ಮತಕ್ಷೇತ್ರದ ಪ್ರತಿಯೊಬ್ಬ ಜನರಿಗೆ ಪ್ರತಿಯೊಂದು ಕೆಲಸಗಳ, ಸರ್ಕಾರಿ ಕೆಲಸಗಳ ಯಾವುದೇ ತ್ವರಿತಗತಿಯಲ್ಲಿ ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡ ಈ ಒಂದು ಅವರ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅದ ಪ್ರಕಾರವಾಗಿ ಇವತ್ತಿನ ದಿವಸ ಸಾಂಕೇತಿಕವಾಗಿ ಇವತ್ತಿನ ದಿವಸ ಒಂದು ಐದು ಕಾಷ್ಟಗಳನ್ನ, ಕಾಷ್ಟ ಪ್ರತಿಗಳನ್ನ ಇವತ್ತಿನ ದಿವಸ ಅವ್ರು ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸನ ದಿವಸದಿಂದನೇ ಎಲ್ಲ ಹಿಂದೂ ತಳವಾರ ಸಮಾಜದಲ್ಲಿ ಯಾರಿದ್ದಾರೋ ಅವರೆಲ್ಲರೂ ಎಸ್ ಟಿ ಸರ್ಟಿಫಿಕೇಟ್ ಸಲುವಾಗಿ ಪ್ರತಿಯೊಂದು ಗ್ರಾಮದಲ್ಲಿ, ಮತಕ್ಷೇತ್ರದ ಪ್ರತಿಯೊಂದು ಗ್ರಾಮದವರು ತಾವು ಅಪ್ಲಿಕೇಶನ್ ಹಾಕಬೇಕಂತ ತಾತೆಯವರು ಹೇಳ್ತಾ ಇದ್ದಾರೆ. ಆ ಪ್ರಕಾರದ ಹಾಕಿ ಎಲ್ಲ ಸಂಬಂಧಪಟ್ಟ ಆಫೀಸರ್ಸ್ಗಳಿಗೆ ಈಗಾಗಲೇ ಹೇಳಿದರು, ಅವರ ಸೂಚನೆಯನ್ನು ಕೊಟ್ಟಿದ್ರು. ಒಂದ ನಿಮಿಷನೂ ತಡ ಮಾಡಲ್ದನ ಅವರ ಒಂದು ಕಾರ್ಡ್ ಸರ್ಟಿಫಿಕೇಟ್ ಅನ್ನ ತ- ಕೊಡ್ಬೇಕಂತ ಹೇಳಿದರು. ಅದಕ್ಕ ಇವತ್ತಿನ ದಿವಸ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ದಿವಸ ಹಿಂದೂ ತಳವಾರ ಸಮಾಜಕ್ಕೆ ಅಂತ ಹೇಳಿ ನಿಜವಾಗಲೂ ಬಹಳ ಒಂದು ಹೆಮ್ಮೆ ವಿಷಯ. ಅವ್ರು ಮಾಡ್ತಿರುವಂತ ಕಾರ್ಯ ಇದೇ ಪ್ರಕಾರವಾಗಿ ಪ್ರತಿಯೊಬ್ಬ ಜನರಿಗೆ ಅವ್ರ ಕಾರ್ಯವನ್ನು ಮುಟ್ಟಬೇಕು ಅಂತ ಎಲ್ಲ ಜನರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸ್ನೇಹವಿದೆ, ಬಂಧವಿದೆ, ನಾವಾಡು ಮಾತೊಳಗೆ, ತ್ಯಾಗವಿದೆ, ತಾಳ್ಮೆಯಿದೆ ಈ ಮಣ್ಣ ಮಡಿಲೊಳಗೆ. ಕೋಟ್ಯಾನು ಕೋಟಿ ಹೃದಯವ ಮೀಟಿ ಅರಳಲಿ ಕರುನಾಡು. ಈ ನಾಡು ಈ ನುಡಿಗೆ ಜೀವ ಪಣವಿಡುವೆ, ಕಾವೇರಿ ಎದೆಯಲಿರೋ ಕಾವು ಆರಿಸುವೆ.
ಕಾಂಕ್ರೀಟ್ जर हार्ड कॉन्क्रीट करून घेतलं तर संपते ते.
आतनं कॉन्क्रीट झालं की क्लिअर होतं.
काय सुद्धा.